ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಭಾರ ಅಧ್ಯಕ್ಷರಾಗಿ ರಾಧಿಕಾ ದೇವರಾಜುರವರು ಆಯ್ಕೆಯಾದರು. ನೂತನವಾಗಿ ಅಧ್ಯಕ್ಷರಾದ ರಾಧಿಕಾ ದೇವರಾಜುರವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಭಿನಂದನೆ ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಮಾಡ್ಕೊಳ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಯಾರಿಗೆಲ್ಲ ಅಭಿನಂದನೆ ತಿಳಿಸ್ತೀರಾ?
ಮೇಡಮ್ ಮಾತಾಡಿ, ಹೇಳಿ ಹೇಳಿ
ಮೇಡಮ್ ಸರ್ ಕೇಳ್ತಿರೋದು.
ಹೌದಾ?
ಮಾತಾಡಿ.
ಏನು ಮಾತಾಡ?
ಮಾತಾಡಿ ಎಲ್ಲ ಸದಸ್ಯರುಗಳಿಂದ.
ಎಲ್ಲ ಸದಸ್ಯಗಳಿಗೂ ಮತ್ತು ಇಲ್ಲಿ ನಡೆದಿರೋಂಥ ಎಲ್ಲ ಮುಖಂಡರುಗಳಿಗೂ ತುಂಬ thanks ಹೇಳ್ತೀನಿ. ಮತ್ತು ನಮ್ಮ ಎಲ್ಲರೂ ವಿಶ್ ಮಾಡಿದ್ದಕ್ಕೆ ಅವ್ರಿಗೆ thanks ಹೇಳ್ತೀನಿ. ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ಅವ್ರ ಮುಖಾಂತರ ನಾನು ಇದಾಗಿರೋದ್ರಿಂದ ಮತ್ತು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಅಧ್ಯಕ್ಷರಾದ ನಾಗೇಶಣ್ಣ ಅವ್ರಿಗೆ thanks ಹೇಳ್ತೀನಿ.
ಮೇಡಮ್, ತಾವು ಒಬ್ಬರು ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ. ಇಲ್ಲಿ ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿಗೆ ಆದ್ಯತೆ ಕೊಡ್ತೀರಾ ಮೇಡಮ್?
ಎಲ್ಲ ಸಮಸ್ಯೆ ಆಗಲೇ ಎಲ್ಲ ಪೂರೈಸಿದ್ದೀವಿ. ಇನ್ನು ಮಿಕ್ಕಿದ್ದು ಏನಿದೆ ಅದು ನಾನಿರೋಂಥ ಅವಧಿಲೆಲ್ಲ ಸಂಪೂರ್ಣ ಮಾಡೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ತಿಂಗಳ ಕಾಲ ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ?
ಪ್ರಭಾರ ಅಧ್ಯಕ್ಷ ಒಂದು 3 ತಿಂಗಳ ಕಾಲ ಮಾಡಿಕೊಂಡು.
ಇನ್ನೇನು ನಿಮ್ಮ ಅವಧಿಯಲ್ಲೇನೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಏನಾದರೂ ಚುನಾವಣೆ ಏನಾದರೂ ನಡೆದ್ರೆ ಯಾವ ರೀತಿ ತಯಾರಿ ತಗೋತೀರಾ ಮೇಡಮ್?
ಚುನಾವಣೆ ನೋಡೋಣ ಮುಂದಿನ ದಿನಗಳಲ್ಲಿ ಬರುತ್ತೆ.
ಗ್ರಾಮ ಪಂಚಾಯತಿ ಚುನಾವಣೆ ಇನ್ನೇನು ಬರುತ್ತೆ, ಇನ್ನೊಂದು 2-3 ತಿಂಗಳ ಗ್ರಾಮ ಪಂಚಾಯತಿ ಚುನಾವಣೆ.
ಎಲ್ಲ ನಮ್ಮ ಮುಖಂಡರುಗಳಿದ್ದಾರಲ್ಲ, ಸೋಮಶೇಖರ್ ಅವರು ಹೇಗೆ ಹೇಳ್ತಾರೆ ಆ ಥರ ನಾವು ಇದು ಮಾಡ್ತೀವಿ.
ಒಂದು ವಿಶ್ ಮಾಡ್ಬಿಡಿ ಸರ್ ಮೇಡಮ್.
All the best. ನಾವು ಮಾತಾಡೋದಾ?
ಹಾಂ, ಮಾತಾಡ್ಬೋದು.
ಪಂಚಾಯತಿ ಸದಸ್ಯರುಗಳಿಗೆ, ನಮ್ಮ ಮೆಂಬರ್ಗಳಿಗೆ, ಮತ್ತು ಊರಿನ ಗ್ರಾಮಸ್ಥರುಗಳಿಗೆ, ಅಕ್ಕಪಕ್ಕ ಅಧ್ಯಕ್ಷರುಗಳಿಗೆ, ನಮ್ಮ ನಾಗೇಶ್ ಅವ್ರಿಗೆ, ಎಸ್.ಟಿ. ಸೋಮಶೇಖರ್ಗೆ, ಅವರೆಲ್ಲರಿಗೂ ಅಭಿನಂದನೆ ಹೇಳುತ್ತಾ, ನಮಗೆ ಈ ದಿವಸ ನಮಗೆ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ, ನಮ್ಮ ಸದಸ್ಯರುಗಳೆಲ್ಲ ಸೇರಿ ಒಪ್ಪಿಗೆಯಿಂದ ನಮಗೆ ಮುಂದಿನ ತಿಂಗಳಲ್ಲೇ ಮಾತು ಕೊಟ್ಟಿದ್ರು, ಈ ಥರ ಮಾಡ್ತೀನಿ ಅಂತ. ಅದ್ರ ಪ್ರಕಾರ ನಮ್ಮ ಎಸ್.ಟಿ. ಸೋಮಶೇಖರ್ ಪ್ರಕಾರವಾಗಿ ಅವ್ರ ಮಾತು ಕೊಡೋ ನಡ್ಕೊಂಡು ನಾವು ಅಧ್ಯಕ್ಷರಾಗಿ ರಾಧಿಕಾ ದೇವರಾಜ್ ಅವರು ಈ ಏನೇ ಕೆಲಸ ಕಾರ್ಯಗಳಿದ್ರು ಎಲ್ಲ ಸಂಪೂರ್ಣವಾಗಿ ನಿರ್ವಹಿಸ್ತೀವಿ.